ಗಮನಕ್ಕೆ ಬಂದಿದೆಯಾ ಹೇಗೆ?
ಇದು ನಿನ್ನೆ ವಿಕ್ಟಿಮ್ ಪೊಲೀಸ್ ಸ್ಟೇಷನಲ್ಲಿ ಸ್ಟೇಟ್ಮೆಂಟ್ ತಗೊಂಡಿದ್ದರು one sixty four one one sixty ಒನ್ನಲ್ಲಿ. ಇದು ವಿಡಿಯೋ ಸ್ಟೇಟ್ಮೆಂಟ್ ಕೂಡ ಮಾಡಿದರು. ಎಲ್ಲ ಸೀನಿಯರ್ ಆಫೀಸರ್ಸ್ ಮತ್ತು ಇದು ಲೇಡಿ ಆಫೀಸರ್ಸ್ ಕೂಡ ಮಾತಾಡಿದರು. ಮೆಡಿಕಲ್ ಚೆಕಪ್ ಕೂಡ ಆಗಿದೆ ನಿನ್ನೆ. ಇದು ಆ ನಿನ್ನೆ ತನಕ ಇದು ರೇಪ್ ಬಗ್ಗೆ ಏನೋ ಎಲಿಗೇಷನ್ ಮಾಡಲಿಲ್ಲ, ಸ್ಟೇಟ್ಮೆಂಟಲ್ಲಿ ಏನೋ ಕಡೆ ಬಂದಿಲ್ಲ. ಇವತ್ತು ವಿಕ್ಟಿಮ್ಗೆ ಡೈರೆಕ್ಟ್ಲಿ ಮಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತೀವಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಬಗ್ಗೆ. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟಲ್ಲಿ ಏನು ಬರುತ್ತೆ ಅದೇ ಪ್ರಕಾರ ಮಾಡ್ತೀನಿ.
ಈ ಆ ಹೇಳಿಕೆಯನ್ನು ಬದಲಾಯಿಸಿದ್ ನೋಡಿದರೆ ನಿನ್ನೆ ಮಹಿಳೆಗೆ ಯಾವುದೋ ಒತ್ತಡಕ್ಕೆ ಮಣಿದು ಆ ಹೇಳಿಕೆಯನ್ನು ನೀಡಿದ್ದಾರೆ.
ಈಗ ವಿಕ್ಟಿಮ್ ಏನು ಸಪ್ರೇಟ್
ನಿನ್ನೆ ಅವಳಿಗೆ ಸರಿಯಾದಂಥ ಭದ್ರತೆ ಕೊಟ್ಟಿಲ್ಲ, ಪೊಲೀಸ್ ವೈಫಲ್ಯ ಎದ್ದು ಕಾಣ್ತಾ ಇದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ ಸರ್.
ಇಲ್ಲ ಇಲ್ಲ ನಿನ್ನೆ
ಯಾಕಂದರೆ ಅವಳನ್ನು ಹೊರಗೆ ಬಿಡೋದಾಗಿರಲಿ, ಸಂತ್ರಸ್ತೆ ಮೇಲೆ ಈ ರೀತಿ ಆಯ್ತು. ಅದೇ ಅವಳು ಯಾವುದೋ ಒತ್ತಡಕ್ಕೆ ಮಣಿದು ನಿನ್ನೆ ಅವಳ ಹೇಳಿಕೆಯನ್ನು ಆ ರೀತಿ ಕೊಟ್ಟಿದೆ.
ನೋಡಿಯಪ್ಪ, ಇದು ವಿಕ್ಟಿಮ್ ಸ್ವಲ್ಪ ಸೆನ್ಸಿಟಿವ್ ಕೇಸ್ ಇದೆ ಮತ್ತು ಮಹಿಳಾ ವಿಕ್ಟಿಮ್ ಇದ್ದಾರೆ. ಸೊ ಮಹಿಳಾ ವಿಕ್ಟಿಮ್ಗೆ ನಾನು ಐಡೆಂಟಿಟಿ ರಿಲೀವ್ ರಿವೀಲ್ ಮಾಡ್ತಾ ಇಲ್ಲ, ಇದು ಮೀಡಿಯಾ ಮುಂದೆ ಪ್ರೊಡ್ಯೂಸ್ ಮಾಡ್ತಾ ಇಲ್ಲ. ಅವರು ಅವನಿ ಅವರಿಗೆ ಇದು ಪೊಲೀಸ್ ಸ್ಟೇಷನ್ನಲ್ಲಿ ಸ್ಟೇಟ್ಮೆಂಟ್ ಬಗ್ಗೆ ತರಲಿದ್ದಾರೆ. ಸೊ ಪೊಲೀಸ್ ಸ್ಟೇಷನ್ನಲ್ಲಿ ನಾನು ಮೀಡಿಯಾಕ್ಕೆ ಇಂಟ್ರಾಕ್ಷನ್ ಅಲೌ ಮಾಡ್ತಾ ಇಲ್ಲ. ಹೊರಗಡೆ ನೀವು ಮಾತಾಡ್ತೀರಿ, ಅದು ನಿಮ್ಮ ವಿಷಯ ಇದೆ. ಬಟ್ ಪೊಲೀಸ್ ಸ್ಟೇಷನಲ್ಲಿ ನಾನು ಮಾತಾಡೋಕ್ಕೆ
ಇಲ್ಲ,
ಅಲ್ಲ, ಅದು
ಅವಕಾಶ ಕೊಡ್ತೀನಿ.
ಸಿ ಸಿ ಸಿಕ್ಕಾಪಟ್ಟೆ
ಅದ್ರದ್ದಲ್ಲ ಸರ್. ಏನಂತಂದ್ರೆ ಕಂಪ್ಲೇಂಟ್ ಕೊಡಕ್ಕೆ ಹೋದಾಗ ಆ ಯಮ್ಮ ಸ್ಟೇಷನಿಗೆ ಬಂದಾಗ ಆ ಲೋಕಲ್ ಜನ ಅವ್ರ ಮೇಲೆ ಬೇರೆ ಬೇರೆ ಥರ ಒತ್ತಡ ತಂದರು ಅಂತ ಒಂದು ಅಂದ್ರೆ ಸುಮಾರು ಒಂದು ಇನ್ನೂರು ಮುನ್ನೂರು ಜನ ಸ್ಟೇಷನ್ ಹತ್ರ ಜಮಾಯಿಸಿದ್ರು.
ಹಾಂ ಒತ್ತಡ ತಂದು ಸಿಕ್ಕಾಪಟ್ಟೆ ಜನ ಕ್ರೌಡ್ ಕ್ರೌಡ್ ಸೇರಿತ್ತು ಸರ್ ನಿನ್ನೆ.
ಇಲ್ಲ ಇಲ್ಲ ನಾನು
ಅವ್ರನ್ನ ಕಳಿಸುವಂಥ ಪ್ರಯತ್ನ ಸಹಿತ ಪೊಲೀಸರು ಮಾಡಲಿಲ್ಲ
ಕ್ರೌಡ್ ಇತ್ತು ಸರ್ ಅಲ್ಲಿ. ನೀವು ಬಂದ್ಮೇಲೆ ಆಯ್ತು ಸರ್ ಅದು. ನೀವು ಬರೋ ತನಕ ಮೊದಲಲ್ಲಿ ಕ್ರೌಡ್ ಭಾಳ ಒತ್ತಡ ತರ್ತಾ ಇದ್ರು.
ನಾವು ಕಂಪ್ಲೇಂಟ್ ಕೊಡೋಕೆ ಬಂದಿದ್ವಿ, ನಮ್ಮ ಕಂಪ್ಲೇಂಟನ್ನು ಸ್ವೀಕಾರ ಮಾಡಲಿಲ್ಲ. ಜೊತೆಗೆ ಏನಂದ್ರೆ ಇಲ್ಲ, ಒಂದು ಕಂಪ್ಲೇಂಟ್ ಆಗಿದೆ,
ಇಲ್ಲ ಇಲ್ಲ ಈಗ ತನಕ ಈ ಥರ ಏನೂ ಕಂಪ್ಲೇಂಟ್ ಇಲ್ಲ, ಬಟ್ ನಾನು ಎನ್ಕ್ವೈರಿ ಮಾಡ್ತೀನಿ. ಇದು ನಮ್ಮ
ಸರ್. ಓಕೆ,
ಈಗ ರಿಟರ್ನ್ ಮತ್ತೆ ಅವ್ರು ಹೊಳ್ಳಿ ರಿಟರ್ನ್ ಒಂದು ಕಂಪ್ಲೇಂಟ್ ಕೊಟ್ಟರೆ ತಗೊಳ್ತಾರೆ ಸರ್?
ಕಂಪ್ಲೇಂಟ್ ಕೊಟ್ಟರೆ ತೊಗೊಳ್ತೀರಾ ಸರ್?
ಮತ್ತು ಇವತ್ತು ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡ್ತೀನಿ. ಅಲ್ಲಿ ಏನು ಬರುತ್ತೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ basis ಮೇಲೆ ಮಾಡ್ತೀನಿ.
ಅಲ್ಲ, ಒನ್ ಸಿಕ್ಸ್ಟಿ ಕೊಡ್ಬಿಟ್ಟು ಸಪ್ರೇಟಾಗಿ ಏನು ಕಂಪ್ಲೇಂಟ್ ಕೊಟ್ಟರೆ ಇಂಡಿವಿಜುವಲ್ ನಮ್ಮ. ಹೌದು.
ಆಲ್ರೆಡಿ ಎಫ್ ಐ ಆರ್ ಅಲ್ಲಿ ಅವರೇ ವಿಕ್ಟಿಮ್ ಇದ್ದಾರೆ, ಇಬ್ಬರು ಜನ ವಿಕ್ಟಿಮ್ ಇದ್ದಾರೆ.
ಹಾಂ, ಅಂದ್ರೆ ಕಂಪ್ಲೇಂಟ್ ಅಂದ್ರೆ ಲಾಡ್ಜ್ ಬಾಯ್ ಆಗಿದ್ರಂತ ಆ ಕಂಪ್ಲೇಂಟ್.
ವಿಕ್ಟಿಮ್ ಹಾ, ಯಾಕಂದ್ರೆ ಆ ಸಮಯ ಅವನ ಐಡೆಂಟಿಟಿ ಇದು ರಿವೀಲ್ ಆಗಿಲ್ಲ.
ಹಾಂ,
ಪ್ರಶಾಂತ್,
ಸೊ ಆ ಸಮಯ ಲಾಜ್ ಅಲ್ಲಿ ಗಲಾಟೆ ಆಯ್ತು, ಗಲಾಟೆ ಮೇಲೆ ಇದು ಕಂಪ್ಲೇಂಟ್ ಆಗಿತ್ತು. ಆದ ನಂತರ ವಿಕ್ಟಿಮ್ಗೆ ಕರ್ಕೊಂಡು ಎಲ್ಲ ಸ್ಟೇಟ್ಮೆಂಟ್ ಮಾಡಿದೆ, ಫರ್ದರ್ ಸೆಕ್ಷನ್ ಕೂಡ ಆ್ಯಡ್ ಮಾಡಿದೆ. ಇದು three sixty three, three twenty four, five nought nine I P C ಮಹಿಳೆಗೆ ಇದು ಸ್ಟೇಟ್ಮೆಂಟ್ ನಂತರ ಆ್ಯಡ್ ಮಾಡಿದೆ. ಇವತ್ತು ಕೂಡ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಮಾಡ್ತೀವಿ. ಅಲ್ಲಿ ಏನು ಬರುತ್ತೆ ಇದು ಫರ್ದರ್ ಆಕ್ಷನ್ ತಗೊಳ್ತೀವಿ.
ಈಗ ಅತ್ಯಾಚಾರ ಅಂತಂದ್ರೆ ಸರ್, ಈ ದೈಹಿಕ ಹಲ್ಲೆನೂ ಅದು ಕನ್ಸಿಡರ್ ಆಗುತ್ತೋ ಅಥವಾ ಅಟೆಂಪ್ಟ್ ಮಾಡಿದ್ರೆ ಮಾತ್ರ ಇದಾಗುತ್ತೆ?
ಡೆಫಿನೇಷನ್ ಡೆಫಿನೇಷನ್
ಸಿ ನೋಡಿಯಪ್ಪ, ಇದು ನಿನ್ನೆ ತನಕ ಅಥವಾ ಈ ಥರ ಏನೂ ಮಾಹಿತಿ ಬಂದಿಲ್ಲ.
ಹ್ಞೂ.
ಇವತ್ತು ನಾನು ಮೀಡಿಯಲ್ಲಿ ನೋಡಿದೆ.
ಸುಮೋಟೋ.
ಸೊ ಇದೇ ಬಗ್ಗೆ ನಾನು ನಮ್ಮ ಅಧಿಕಾರಿಗೆ ಆಲ್ರೆಡಿ ಹೇಳಿದೆ ಕಿ directly one sixty four statement magistrate ಮುಂದೆ ಪ್ರೊಡ್ಯೂಸ್ ಮಾಡಿ ಸ್ಟೇಟ್ಮೆಂಟ್.
ಅಂದರೆ ಏನಾಗಿದೆ ಏನಾಗಿದೆ ಅಂದ್ರೆ ಸರ್, ಆ ಹೆಣ್ಮಗಳು ಹೇಳೋದ್ರ ಪ್ರಕಾರ ಈಗ ಅವಳನ್ನ ಬೇರೆ ಕಡೆ ಒಂದು ಫಾರೆಸ್ಟಿಗೆ ಕರ್ಕೊಂಡೋಗಿ ಅಲ್ಲಿ ಅವಳ ಮೇಲೆ ಅವಳ ಬಟ್ಟೆಯನ್ನು ವ್ಯವಸ್ಥೆ ಮಾಡೋದಾಗ್ಲಿ, ಅವಳ ಪರ್ಸನಲ್ ಪಾರ್ಟನ್ನ ಮಿಸ್ಯೂಸ್ ಮಾಡ್ಕೊಳ್ಳೋದಾಗ್ಲಿ ಮಾಡಿದಾರ ಅಂತ ಒಂದು.
ಅಥವಾ ನಿನ್ನೆ ಸ್ಟೇಟ್ಮೆಂಟ್ ಅಲ್ಲಿ, ವಿಡಿಯೋ ಸ್ಟೇಟ್ಮೆಂಟ್ ಅಲ್ಲಿ ಇನ್ಕ್ವೈರಿ ಸಮಯ ಈ ತರ ಏನು ಎಲಿಗೇಷನ್ ಆಗ್ಲಿಲ್ಲ, ಅದೇ ಹೇಳ್ತೀನಿ.
ಸರಿ,
ಇದು ಒಂದ್ ನಿಮಿಷ ಒಂದ್ ನಿಮಿಷ ಇದು ನೀವು ಒಂದೇ ಪ್ರಶ್ನೆ ಮೂರು ಸಲ ಕೇಳ್ತೀರಿ, ನಾನು ಒಟ್ಟಿಗೆ ಹೇಳ್ತೀನಿ.
ಅವ್ರು ಹಂಗೆ ಬಿಡೋದಾಗಿದ್ರೆ ಫಾರೆಸ್ಟ್. ಹಾಂ, ಆಯ್ತಾಯ್ತು.
ನಿನ್ನೆ ನಾನು ಕೂಡ ಅಲ್ಲಿ ಹೋಗಿದ್ದೆ, ನಮ್ಮ ಅಡಿಷನಲ್ ಎಸ್ ಪಿ ಇನ್ಸ್ಪೆಕ್ಟರ್, ಇದು ಮಹಿಳಾ ಸ್ಟಾಫ್ ಕೂಡ ಎಲ್ಲ ಜನ ಹೋಗಿದ್ದರು, ಇನ್ಕ್ವೈರಿ ಮಾಡಿದರು, ಈ ಸ್ಟೇಟ್ಮೆಂಟ್ ತಗೊಳ್ಳಿದರು, ರಿಟರ್ನ್ ಸ್ಟೇಟ್ಮೆಂಟ್ ತಗೊಳ್ಳಿದರು, ಮತ್ತೆ ವಿಡಿಯೋ ಸ್ಟೇಟ್ಮೆಂಟ್ ಇದ್ರ ಬಗ್ಗೆ ತಗೊಳ್ಳಿದರು. ಏನೋ ಸ್ಟೇಟ್ಮೆಂಟ್ ಅಲ್ಲಿ ಈ ತರ ಏನೋ ಮಾಹಿತಿ ಬಂದಿಲ್ಲ. ಏನ್ ಮಾಹಿತಿ ಬಂದಿತ್ತು ಆ ಬೇಸಿಸ್ ಮೇಲೆ three sixty three, three twenty four, five nought nine I P C ಇದು ಡೈರೆಕ್ಟ್ಲಿ ಆ್ಯಡ್ ಮಾಡಿದೆ. ಅವನ ಸ್ಟೇಟ್ಮೆಂಟ್ ಮೇಲೆ, ಅವನ ವಿಡಿಯೋ ಸ್ಟೇಟ್ಮೆಂಟ್ ಮೇಲೆ ಎಲ್ಲ ಮಾಡಿದೆ. ಇವತ್ತು ಬೆಳಗ್ಗೆಯಿಂದ ನಾನು ಟಿವಿಯಲ್ಲಿ ನೋಡಿದೆ, ಈ ತರ ಎಲಿಗೇಷನ್ ಬಂದಿತ್ತು. ಈ ಬಗ್ಗೆ ನಾನು ಇವತ್ತೇ ಅವನಿಗೆ ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಮಾಡಿ ಅವನ further statement one sixty four section ಅಲ್ಲಿ ಮಾಡ್ತೀನಿ. ಆ ಸ್ಟೇಟ್ಮೆಂಟ್ ಅಲ್ಲಿ ಫರ್ದರ್ ಏನ್ ಬರುತ್ತೆ ಆ ಬೇಸಿಸ್ ಮೇಲೆ ಪುನಃ ಸೆಕ್ಷನ್ ಆಡ್ ಮಾಡ್ತೀನಿ.
ಸರ್, ಇವಾಗ ಐದು ಜನ ಅಂತೇಳಿ ಹೇಳ್ತಿದಾರ ಇಲ್ಲಿ, ಬಟ್ ಅವಳು ಏಳು ಜನ ಅಂತ ಹೇಳ್ತಿದ್ದಾಳೆ.
ಹಾ, ಸೊ ಏಳು ಜನ ಇನ್ವಾಲ್ವ್ಮೆಂಟ್ ಇದ್ದರೆ, ಇದು ಹತ್ತು ಜನ ಇನ್ವಾಲ್ವ್ಮೆಂಟ್ ಇದ್ದರೆ, ಇಪ್ಪತ್ತು ಜನ ಇನ್ವಾಲ್ವ್ಮೆಂಟ್ ಇದ್ದರೆ ಎಲ್ಲ ಜನಕ್ಕೆ ಅರೆಸ್ಟ್ ಮಾಡ್ತೀನಿ. ಫಸ್ಟ್ ಎಫ್ ಐ ಆರ್ ಅಲ್ಲಿ ಮಾತ್ರ ಮೂರು ಜನಕ್ಕೆ ಹೆಸರು ಇದೆ. ನಿನ್ನೆ ಸ್ಟೇಟ್ಮೆಂಟ್ ಮಾಡಿದೆ, ಮತ್ತೆ ಇಂಟ್ರೋಗೇಷನ್ ಮಾಡಿದೆ. ಆ ಸಮಯ ಐದು ಆರು ಜನಕ್ಕೆ ಹೆಸರು ಬಂದಿತ್ತು. ಎರಡು ಜನ ಅರೆಸ್ಟ್ ಆಗಿದ್ರು, ಇನ್ನೊಂದು ಜನ ಹಾಸ್ಪಿಟಲ್ ಅಲ್ಲಿ ಇದ್ದಾರೆ, ಅವನಿಗೆ ಡಿಸ್ಚಾರ್ಜ್ ನಂತರ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡ್ತೇನೆ. ಸೊ ಆಲ್ರೆಡಿ ಮೂರು ಜನ ಸೆಕ್ಯೂರ್ ಆಗಿದ್ದರು, ಉಳಿದ ಉಳಿದ ಮೂರು ಜನಕ್ಕೆ ಕೂಡ ಸೆಕ್ಯೂರ್ ಮಾಡ್ತೀವಿ.
ಈಗ ಸದ್ಯಕ್ಕೆ.
ಸರ್, ಈಗ ಬಂಧಿತರೆಲ್ಲರೂ
ಒಂದ್ ನಿಮಿಷ ಒಂದ್ ನಿಮಿಷ ಈ ಇನ್ಸಿಡೆಂಟ್ ಅಲ್ಲಿ ಯಾರು ಯಾರು ಇನ್ವಾಲ್ವ್ ಇದ್ದಾರೆ, ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ, ಯಾರು ಯಾರು ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಸಪೋರ್ಟ್ ಮಾಡಿದರು, ಎಲ್ಲ ಜನ ಮೇಲೆ ನಾನು ಆಕ್ಷನ್ ತಗೋತೀನಿ.
ಸರ್ ಈಗ ಬಂಧಿತರೆಲ್ಲರೂ.
ಸರಿ.